ನವೆಂಬರ್ ಹನ್ನೊಂದು ಹನ್ನೆರಡರಂದು ನಡೆಯಬೇಕಿದ್ದ ಎಸ್ಸಿ ಎಸ್ಟಿ ವಕೀಲರ ಸಹಕಾರ ಸಂಘದ ಕಾರ್ಯಕ್ರಮ ಮುಂದೂಡಲಾಗಿದೆ ಎಂದು ಸಂಘದ ಅಧ್ಯಕ್ಷ ಬಿಎಂ ಹನುಮಂತಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿಎಂ siddaramaiah ಹಾಗೂ ಸಚಿವರಾದ ಜಮೀರ್ ಅಹಮದ್ ಖಾನ್, ಎಸ್ಸಿ ಮಹದೇವಪ್ಪ, ಸತೀಶ್ ಜಾರಕಿಹೊಳಿ, ಉಗ್ರಪ್ಪ ಸೇರಿದಂತೆ ಹಲವು ಗಣ್ಯರ ಸಮ್ಮುಖದಲ್ಲಿ ನವೆಂಬರ್ ಹನ್ನೊಂದು ಹನ್ನೆರಡರಂದು davanagere ನಗರದ ಎಎಸ್ಕೆ ಕನ್ವೆನ್ಷನ್ ಹಾಲ್ನಲ್ಲಿ ಎಸ್ಸಿ ಎಸ್ಟಿ ವಕೀಲ ಸಹಕಾರ ಸಂಘದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಆದರೆ ಕಾರಣಾಂತರದಿಂದ ಈ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತೆ ಈ ಕಾರ್ಯಕ್ರಮ ನಡೆಯಲಿದ್ದು, ದಿನಾಂಕವನ್ನು ನಿಗದಿ ಮಾಡಿ ತಿಳಿಸಲಾಗುವುದು ಎಂದರು. ನವೆಂಬರ್ ಹನ್ನೊಂದು ಹನ್ನೆರಡರಂದು ಕಾರ್ಯಕ್ರಮ ಉದ್ಘಾಟಕರಾಗಿ ಆಗಮಿಸಲಿದ್ದ ಸಿಎಂ siddaramaiahನವರು ದೆಹಲಿಗೆ ತೆರಳಲಿದ್ದಾರೆ ಎಂಬ ಮಾಹಿತಿ ಹಿನ್ನೆಲೆ ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆ ಮೇರೆಗೆ ಕಾರ್ಯಕ್ರಮ ಮುಂದೂಡಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ವಕೀಲರಾದ ಆಂಜನೇಯ ಗುರೂಜಿ, ಬಿ ಗೋಪಾಲ್, ರಾಜಪ್ಪ, ಶ್ಯಾಮ್, ಮಹೇಶ್ ಇದ್ದರು.
ಪತ್ರಿಕಾಗೋಷ್ಠಿ ಕರೆದು ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎ ಕೆ ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಎಸ್ ಸಿ ಎಸ್ ಟಿ ವಕೀಲರ ಸಹಕಾರ ಸಂಘವನ್ನು ಉದ್ಘಾಟನೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ siddaramaiahನವರು ಬರ್ತಾರೆ ಅಂತ ಹೇಳಿದ್ವಿ ತಮಗೆ. ಮತ್ತು ಅವ್ರ ಜೊತೆಯಲ್ಲಿ ಅವ್ರ ಕ್ಯಾಬಿನೆಟ್ನಲ್ಲಿರ್ತಕ್ಕಂಥ ಮಂತ್ರಿಗಳು ಎಚ್ ಸಿ ಮಹದೇವಪ್ಪನವರು,
Jarkiholi,
ಜಾರಕಿಹೊಳಿಯವರು, ಸತೀಶ್ ಜಾರಕಿಹೊಳಿಯವರು, ಜಮೀರ್ ಅಹಮದ್ ಖಾನ್ ಮತ್ತು ಕೆ ಎಚ್ ಮುನಿಯಪ್ಪ ತಂಗಡಗಿ, ಮತ್ತು
S S Mallikarjun, S S
ವಿಧಾನಸಭಾ ಉಪಾಧ್ಯಕ್ಷರಾದಂಥ ರುದ್ರಪ್ಪ ಲಮಾಣಿ ಇವರು ಬರ್ತಾರೆ ಅಂತ ನಾವು ಪತ್ರಿಕಾಗೋಷ್ಠಿ ಮಾಡಿ ವಿಷಯವನ್ನು ತಿಳಿಸಿದ್ವಿ.
S S Mallikarjun, S S Mallikarjun
ಆದರೆ ಕಾರಣಾಂತರದಿಂದ ನಮ್ಮ ಮಂತ್ರಿಗಳ ಮೂಲಕ siddaramaiahನವರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಅವರಿಗೆ ಹೇಳಿ, ಇಲ್ಲ ನೀವು ಅವ್ರನ್ನ ವಕೀಲರನ್ನ ಕರೆಸಿ ಮತ್ತೆ ಒಂದು ಡೇಟನ್ನು ಮುಂದೆ, ಈಗ ನಿನಗೆ ಗೊತ್ತಿದ್ದಂಗೆ ಎಲ್ಲ ನಾವು ರಾಜಕಾರಣದಿಂದ ಬ್ಯುಸಿಯಲ್ಲಿ ಇರೋದ್ರಿಂದ ನಾವೆಲ್ಲ ಡೆಲ್ಲಿಗೆ ಹೋಗ್ತಾಯಿದ್ದೀವಿ, ಆ ಕಾರಣಕ್ಕಾಗಿ ಇನ್ನೊಂದು ಡೇಟನ್ನು ನಮ್ಮ ಕಾರ್ಯದರ್ಶಿಗೆ ಹೇಳಿರ್ತೇನೆ, ಆ ಡೇಟನ್ನು ತಗೊಳ್ರಿ ಅಂತ ಹೇಳಿದ್ರಿಂದ ನಮ್ಮ ಉಸ್ತುವಾರಿ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ನಮ್ಮನ್ನು ಕರೆಸ್ಕೊಂಡು bengaluru ಇಗೆ ಅವ್ರ ಕಾರ್ಯದರ್ಶಿಗಳ ಹತ್ರ ಮಾತನಾಡಿ, ಮತ್ತು ಹದಿನೈದನೇ ತಾರೀಕು ಬರಲಿ ಸರ್, ಬಂದ ಮೇಲೆ ನೀವು ವಕೀಲರು ಎಲ್ಲರೂ ಕೂತ್ಕೊಂಡು ನಾವು ಮುಂದಿನ ಡೇಟನ್ನು ನಿಗದಿ ಮಾಡಿ ನಿಮ್ಗೆ ಹೇಳ್ತೇವೆ, ಹದಿನೈದರ ನಂತರ ನಿಮಗೆ ಡೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಮತ್ತೊಂದು ಬಿಜಿ
ಹದಿನೈದರ ನಂತರ ಈ ಸಭೆ ಮುಂದೂಡಲಾಗಿದೆ. ಆ ದಿನಾಂಕ ನಮಗೆ ನಿಗದಿಪಡಿಸಿ ಹೇಳಿದ ಮೇಲೆ ನಾವು ಮತ್ತೊಮ್ಮೆ ತಮಗೆ ಆ ದಿನಾಂಕವನ್ನು ತಿಳಿಸ್ತೇವೆ.
ಮತ್ತೊಂದು ಸರ್ ತಿಳಿಸಿ.
ಸ್ನೇಹಿತರೆ, ನೀವೆಲ್ಲರೂ ಸಹಕಾರ ಮಾಡಿದ್ರಿ. ಪತ್ರಿಕಾಗೋಷ್ಠಿ ಕರೆದೇ ಹೇಳಿದ್ರಿಂದ ಮತ್ತೆ ಒಂದು ಸಾರಿ ಇದನ್ನು ಮುಂದೂಡಿರುವಂಥ ದಿನಾಂಕವನ್ನು ಪತ್ರಿಕಾಗೋಷ್ಠಿ ಕರೆದು ಹೇಳೋಣ ಅಂತಂದು ಹೇಳ್ಬಿಟ್ಟು ನಾವಿವತ್ತು ತಮ್ಮ ಮುಂದೆ ಮಾತನಾಡ್ತಾ ಇದ್ದೇವೆ. ಆದರೆ ಬಹುಮುಖ್ಯವಾಗಿ ಇನ್ನೊಂದು ವಿಷಯ ತಮಗೆ ಹೇಳೋದೇನಂತಂದರೆ, ತಾವು ಪತ್ರಿಕೆಯವರು ಕೆಲವರು ವಕೀಲರ ಎಸ್ ಸಿ ಎಸ್ ಟಿ ವಕೀಲರ ಸಂಘ ಅಂತ ಬರೆದ್ಬಿಟ್ಟಿದ್ರಿ.
ಎಸ್ ಮಿಸ್ ಆಗಿದೆ ಸರ್.
ನಮ್ಮದು ಆಲ್ರೆಡಿ ವಕೀಲರ ಸಂಘ ಇದ್ದಾಗ ಇನ್ನೊಂದು ವಕೀಲರ ಸಂಘ ಮಾಡೋ ಅವಶ್ಯಕತೆ ನಮಗೇನಿದೆ?